ಇವತ್ತು ಸರಳವಾಗಿ ಸ್ವರ್ಣ ಗೌರಿ ಆಚರಣೆಯನ್ನ ಯಾವ ರೀತಿ ಮಾಡಬೇಕು ಅಂತ ಹೇಳಿ ಪೂರ್ಣ ವಿವರವಾಗಿ ಶಾಸ್ತ್ರೋಕ್ತವಾಗಿ ಸಂಕಲ್ಪ ಪೂರ್ವಕ ಪುರಾಣೋಕ್ತವಾಗಿ ಇವತ್ತು ಆಚರಣೆಯನ್ನ ತಿಳಿಸ್ಕೊಡ್ತೀನಿ ಅಂತ ಶಾಸ್ತ್ರದಲ್ಲಿ ಹೇಳ್ದ ಹಾಗೆ ತದಿಗೆ ತಿಥಿಗೆ ಗೌರಿ ಪ್ರತಿಪಾದ್ಯ ದೇವತೆ ಅಂತ ಹೇಳಿ ಅದರಿಂದ ತದಿಗೆ ತಿಥಿ ಇದ್ದಾಗ ಅಂದ್ರೆ ತೃತೀಯಾ ತಿಥಿಯನ್ನ ನಾವು ತದಿಗೆ ಅಂತ ಹೇಳ್ತೇವೆ ತದಿಗೆ ಇತ್ತಿತಿ ದಿವಸ ಮಾಡಿದಂಥ ಗೌರಿ ಪೂಜೆ ನಮಗೆ ಪೂರ್ಣ ಯಶಸ್ಸನ್ನು ತಂದು ಕೊಡ್ತದ ಅಂತ ಹೇಳಿ ಅದಕ್ಕಾಗಿ ಸ್ವರ್ಣ ಗೌರಿ ದಿವಸ ನಾವು ಏನೇನು ತಯಾರಿ ಮಾಡ್ಕೊಳ್ಬೇಕು ತೋರಿಸ್ತೀನಿ ಬರ್ರಿ ನೀವು ಗೌರಿಯನ್ನು ಎಲ್ಲಿ ಕೂಡಿಸ್ತೀರಿ ದೇವರ ಕಟ್ಟೆಯ ಮೇಲೆ ಸ್ವಚ್ಛವಾಗಿ ಒರೆಸಿ ಅಲ್ಲಿ ರಂಗವಲ್ಲಿಯನ್ನು ಹಾಕಿ ಈ ರೀತಿಯಾಗಿ ಅಷ್ಟದಳ ಕಮಲದಲ್ಲಿ ಶಂಖಚಕ್ರವನ್ನು ಹಾಕಿ ಈ ರೀತಿಯಾಗಿ ಅರಿಶಿನ ಕುಂಕುಮ ಎಸಿ ರಂಗವಲ್ಲಿ ಹಾಕಿ ಒಂದು ಮಣೆಯನ್ನ ಇಟ್ಕೊಳ್ಬೇಕು ಅಲ್ಲಿ ಶಿವ ಪಾರ್ವತಿಯರಿರೋ ಹಾಗೆ ನಿಮ್ಮ ಮನೆಯಲ್ಲಿ ಫೋಟೋ ಇದ್ರೆ ಫೋಟೋ ಇಡ್ರಿ ಇಲ್ಲಾಂದ್ರೆ ಲಕ್ಷ್ಮೀ ದೇವಿ ಫೋಟೋ ಇಡ್ರಿ ಎರಡೂ ಇಟ್ಟರು ಬರ್ತದೆ ನಂತರ ದೀಪವನ್ನು ಹಚ್ಚಿಟ್ಕೊಳ್ಬೇಕು ನಂತರ ಒಂದು ಸಣ್ಣ ಮಣೆಯ ಮೇಲೆ ಒಂದು ಮುಟ್ಟಿಗೆ ಅಕ್ಕಿಯನ್ನು ಹಾಕಿ ಈ ರೀತಿಯಾಗಿ ಅದರ ಮೇಲೆ ಅಷ್ಟದಳ ಕಮಲ ಅಂತ ಹೇಳ್ತೀವಿ ಪದ್ಮವನ್ನ ಬಿಡಿಸ್ಬೇಕು ಈ ರೀತಿಯಾಗಿ ಪದ್ಮವನ್ನ ಅಷ್ಟದಳದಲ್ಲಿ ಪದ್ಮವನ್ನ ಹಾಕಿ ಅದರ ಮೇಲೆ ಕಲಶ ಸ್ಥಾಪನೆಯನ್ನ ಮಾಡಬೇಕು ಇದನ್ನ ನಾನು ಆ ರಂಗವಲ್ಲಿ ಹಾಕಿದ್ದೆಲ್ಲ ಅಷ್ಟದಳ ಕಮಲ ಅದರ ಮೇಲೆ ಇಡ್ತೇನೆ ಈ ರೀತಿಯಾಗಿ ಅಲ್ಲಿ ರಂಗವಲ್ಲಿ ಮುಂದೆ ಇಟ್ಟು ನಂತರ ಅದರ ಮೇಲೆ ಒಂದು ಕಲಶ ಸ್ಥಾಪನೆ ಈ ರೀತಿಯಾಗಿ ಕಲಶ ಸ್ಥಾಪನೆಯನ್ನ ಮಾಡಿ ಬಂಗಾರ ವರ್ಣದ ಅಲ್ಕ ಸ್ವರ್ಣ ಗೌರಿ ಅಂತಾರೆ ಈ ಬಂಗಾರ ವರ್ಣದ ಗೌರಿಯ ಮುಖ ಇದ್ರೆ ಹಾಕಬೇಕು ಈಗಾಗಲೇ ಕಲಶ ಯಾವ ರೀತಿ ಕುಡಿಸ್ಬೇಕು ಅಂತ ಪೂರ್ಣ ವಿವರವಾಗಿ ನಾನು ನಿಮಗೆ ತೋರಿಸ್ಕೊಟ್ಟೇನೆ ಕಲಶದಲ್ಲಿ ನೀರನ್ನು ತುಂಬಬೇಕು ಗಂಗೆ ಚೈವ ಗೋದಾವರಿ ಸರಸ್ವತಿ ನನ್ಮದೇ ಸಿಂಧು ಕಾವೇರಿ ಜಲಸ್ಮಿ ಸನ್ನಿಧಿ ಮುಖರು ಅಂತ ಹೇಳಿ ಕಲಶವನ್ನು ತುಂಬಿಕೋಬೇಕು ಕಲಶದಲ್ಲಿ ಅರಿಶಿನ ಕುಂಕುಮ ಅಕ್ಷತೆ ತಾಂಬೂಲ ಎಲ್ಲವನ್ನ ಹಾಕಬೇಕು ಕೆಲವರು ಕೇಳ್ತೀರಿ ಅದಕ್ಕೆ ವಿಳೆದೆಲಿ ಬದಲಿ ಆ ಎಲಿ ಹಾಕಿದ್ರೆ ನಡೀತದೇನು ಈ ಎಲಿ ಹಾಕಿದ್ರೆ ನಡೀತದೇನು ಅಂತ ಹಂಗೆಲ್ಲ ಯಾವತ್ತೂ ಮಾಡಬಾರ್ದು ಕಲಶ ಅಂದರೆ ಅದಕ್ಕೊಂದು ವಿಶೇಷವಾದ ಮಹತ್ವ ಇರ್ತದೆ ಶಾಸ್ತ್ರದಲ್ಲಿ ಹೇಳ್ತದ ಕಲಶಸೆ ಮುಖೇ ವಿಷ್ಣು ಹೋ ರುದ್ರ ಸಮಾಶ್ರಿತ ಮೂಲೆ ತತ್ತರಸೋ ಬ್ರಹ್ಮ ಮದ್ದೇ ಮಾತೃ ಗಣ ಸ್ಮೃತ ಕುಕ್ಷಾತೋ ಸಾಗರ ಸರ್ವೇ ಸಪ್ತ ದೀಪ ವಸುಂದರ ಹೇಳಿ ಸರ್ವ ದೇವತೆಗಳ ಸಮ್ಮಿಲನ ಇರುವಂಥ ಈ ಕಲಶದಲ್ಲಿ ಅರಿಶಿನ ಕುಂಕುಮ ಅಕ್ಷತೆಯನ್ನು ಹಾಕಿ ತಾಂಬೂಲ ದಕ್ಷಿಣೆ ಕೊಟ್ಟು ಗೌರಿಯನ್ನು ಆಹ್ವಾನ ಮಾಡಿಕೊಳ್ಬೇಕು ಆಹ್ವಾನ ಮಾಡಿಕೊಂಡು ಒಂದು ಸರಿಯಾಗಿ ಇರುವಂಥ ಕಾಯಿ ಸೊಟ್ಟಿಗಿಟ್ಟಿರಬಾರ್ದು ನೀಟಾಗಿರುವಂಥ ಒಂದು ಕಾಯಿಯನ್ನು ಸುಲಿದು ನೀಟಾಗಿ ಜೋಡಿಸಿ ಈ ರೀತಿಯಾಗಿ ಇಟ್ಟು ಒಂದು ನಿಮ್ಮ ಮನೆಯಲ್ಲಿ ಸ್ವರ್ಣಗೌರಿ ಮುಖ ಇದ್ರೆ ಹಾಕ್ಬೋದು ಇಲ್ಲಾಂದ್ರೆ ಕಲಶಕ್ಕೆ ಹಾಗೆ ಪೂಜೆಯನ್ನ ಮಾಡಬಹುದು ಇಲ್ಲಾಂದ್ರೆ ನಿಮ್ಮ ಮನೆಯಲ್ಲಿ ಬೆಳ್ಳಿ ಮುಖವಾಡ ಇದ್ರೆ ಅದನ್ನು ಕೂಡ ಹಾಕಿ ಮಾಡಬಹುದು ಇನ್ನು ಗೌರಿಗೆ ಹದಿನಾರು ದೀಪಗಳನ್ನ ಹಸ್ತಾರ ಯಾಕಂದ್ರೆ ಈಕೆಗೆ ಪ್ರತಿಯೊಂದು ಹದಿನಾರು ನೈಮಿತ್ಯ ಆಗ್ಬೇಕು ಹದಿನಾರು ತಾಂಬೂಲ ದಕ್ಷಿಣೆಯನ್ನ ಇಡಬೇಕು ಹದಿನಾರು ವಿಳೆದೆಲೆ ಇಡಬೇಕು ಹದಿನಾರು ಅಡಿಕೆ ಬೆಟ್ಟಗಳನ್ನ ಇಡಬೇಕು ಹದಿನಾರು ನಾಣ್ಯಗಳನ್ನ ಇಡಬೇಕು ಹದಿನಾರು ದೀಪಗಳನ್ನ ಹಚ್ಚಬೇಕು ಹದಿನಾರು ತರಹದ ಹೂಗಳನ್ನು ಇರಿಸಬೇಕು ಅಂದರೆ ಎಷ್ಟು ನಿಮ್ಗೆ ಎಷ್ಟು ಸಿ ಅನುಕೂಲ ಆಗುತ್ತಲೋ ಅಷ್ಟು ಹದಿನಾರು ತರಹದ ಪತ್ರೆಗಳನ್ನ ಇರಿಸ್ಬೇಕು ಇದು ಸ್ವರ್ಣಗೌರಿಗೆ ವಿಶೇಷವಾದಂಥ ಒಂದು ಪೂಜಾ ವಿಧಾನ ಇದು ಎರಡು ದೊಡ್ಡ ಸಮಯ ಇಟ್ಟು ಅದರಲ್ಲಿ ಎಂಟು ದೀಪಗಳನ್ನ ಒಂದೇ ಸಮಯದಲ್ಲಿ ಎಂಟು ದೀಪ ಇನ್ನೊಂದು ಸಮಯದಲ್ಲಿ ಎಂಟು ದೀಪ ಸಹ ಹಚ್ಬೋದು ಒಟ್ಟು ಹದಿನಾರು ದೀಪಗಳನ್ನ ಹಚ್ಚಬೇಕು ಒಂದು ವಿಶೇಷ ಏನು ಅಂದ್ರೆ ನನ್ನ ತಾಯಿ ಮನೆಯಲ್ಲಿ ಸ್ವರ್ಣ ಗೌರಿ ಅದ ಅದ ಅತ್ತಿಮನಿಯೊಳಗ ಹರಿತಾಲಿಕಾ ಗೌರಿ ಅದ ತಾಯಿ ಮನೆಯೊಳಗ ಎಲ್ಲಾ ರೀತಿ ಅಡಿಗೆ ಮಾಡಿ ನೈವೇದ್ಯ ತೋರ್ಸೋದು ಅತ್ತಿ ಮನಿಯೊಳಗೆ ಉಪಾಸ ಗೌರಿ ಇದ್ದಾಳ ಹಿಂಗಾಗಿ ನಂಗೆ ಎರಡೂ ಪೂಜಾ ಮಾಡಿದ್ದ ಅನುಭವ ಆಗ್ಬಿಟ್ಟದ ಈ ರೀತಿ ಎಲ್ಲವನ್ನ ನೀವು ಜೋಡಿಸ್ಕೊಂಡ್ಮೇಲೆ ಆಕೆ ಮುಂದೆ ಹದಿನಾರು ಎಳೆಯ ಧಾರವನ್ನ ತೆಗೆದು ಆ ಧಾರಕ್ಕೆ ಹಾಲು ಮತ್ತು ಅರಿಶಿನವನ್ನ ಕಲಿಸಿ ಎಲ್ಲ ಜೋಡಿಸಿ ಒಂದು ತಟ್ಟೆಯಲ್ಲಿ ಹಾಕಿ ಗೌರಿ ಮುಂದೆ ಇಡಬೇಕು ಈ ರೀತಿಯಾಗಿ ಇಟ್ಟು ನಂತರ ಈಗ ಮೊದಲು ಸಂಕಲ್ಪವನ್ನು ಮಾಡಿಕೊಳ್ಬೇಕು ಸಂಕಲ್ಪ ಮಾಡ್ಕೊಳ್ಳೋಕ್ಕಿಂತ ಮುಂಚೆ ಒಂದು ವಿಚ ವಿಷಯ ಹೇಳ್ತೇನೆ ನೋಡ್ರಿ ವಿಡಿಯೋವನ್ನು ಸ್ಕಿಪ್ ಮಾಡದೆ ಸರಿಯಾಗಿ ನೋಡಿರಿ ಮಧ್ಯದಲ್ಲಿ ನೀವು ಸ್ಕಿಪ್ ಮಾಡಿ ಮಾಡಿ ಹತ್ತಾರು ಪ್ರಶ್ನೆ ಕೇಳಬೇಡ್ರಿ ಯಾಕಂದ್ರೆ ನನಗೂ ಬಹಳ ಸಮಯದ ಅಭಾವ ಇರ್ತದೆ ನಿಮಗೆ ಉತ್ತರ ಕೊಡಲಿಕ್ಕೆ ಆಗೋದಿಲ್ಲ ಮೊದಲು ಸಂಕಲ್ಪವನ್ನು ಮಾಡೋಣ ಕೈಯಲ್ಲಿ ಅಕ್ಷತೆ ಒಂದು ಹೂ ಇಟ್ಕೊಳ್ಬೇಕು ಒಂದು ನಾಣ್ಯವನ್ನು ಇಟ್ಟುಕೊಂಡು ನಾನು ಸಂಕಲ್ಪ ಮಂತ್ರವನ್ನು ಹೇಳ್ತೀನಿ ನೀವು ಕೇಳಿ ನೀರ್ ಬಿಟ್ಟರೆ ಸಾಕು ಈ ಸಂಕಲ್ಪವನ್ನು ಕೇಳ್ರಿ ಎಷ್ಟು ವಿಶೇಷತೆ ಅದ ಇದರಲ್ಲಿ ನೋಡ್ರಿ ಏಂ ಗುಣ ವಿಶೇಷಣ ವಿಶಿಷ್ಟ ಶುಭ ಮಮ ಯಾವ ಜೀವ ಸೌಮಂಗಲ್ಯ ಅಭಿವೃದ್ಧ್ಯರ್ಥಂ ದೀರ್ಘ ಸೌಮಂಗಲತಾ ಸಿದ್ಧರ್ಥಂ ಪುತ್ರ ಪೌತ್ರಾಭಿ ಅಭಿವೃದ್ಧ್ಯರ್ಥಂ वर्षे वर्षे कर्तव्यम् प्रयुक्त श्री स्वर्णगौरी स्वर्णगौरी स्वर्णगौरीदेवतामुद्दिश्य स्वर्णगौरीदेवताप्रीत्यर्थं कल्पोक्तप्रकारेण यावश्चक्ति ध्यान आवनादि षोडशोक्ता पूजां करिष्ये तदङ्गकलश आराधनं करिष्ये आदौ निर्विघ्नतासिद्ध्यर्थं महागणपति ಮರಣಂಚ ಕರಿಷೆ ಹೇಳಿ ಸಂಕಲ್ಪವನ್ನು ಮಾಡಿಕೊಳ್ಬೇಕು ಈ ಸಂಕಲ್ಪ ಮಾಡೋ ಮಾಡಿಕೊಳ್ಳುವಾಗ ತದೇಕ ಚಿತ್ತದಿಂದ ಸಂಕಲ್ಪವನ್ನು ಕೇಳಬೇಕು ಯಾಕಂದರೆ ಗೌರಿಯನ್ನು ಪೂಜೆ ಮಾಡಿದರೆ ನಮ್ಮ ಸೌಮಾಂಗಲ್ಯ ಅಭಿವೃದ್ಧಿ ಆಗ್ತದೆ ಅಂತ ನಮ್ಮ ಗಂಡಂದ್ರಿಗೆ ಏನಾದರೂ ಕಂಟಕಗಳು ಇದ್ರೂ ಕೂಡ ದೂರ ಆಗ್ತದೆ ಗೌರಿ ನಮಗೆ ದಾಂಪತ್ಯ ಸುಖವನ್ನು ಕೊಡ್ತಾಳಂತೆ ಅದಕ್ಕಾಗಿ ಮದುವೆಯಲ್ಲಿ ಗೌರಿ ಬಾಗಿಣವನ್ನು ಕೊಡಿಸ್ತಾರೆ ಗೌರಿ ಪೂಜೆಯನ್ನ ಮಾಡಿಸ್ತಾರೆ ಮದುಮಗಳ ಕಡೆಯಿಂದ ಅದಕ್ಕಾಗಿ ನಿಮ್ಮ ದಾಂಪತ್ಯದಲ್ಲಿ ಏನಾದರೂ ತೊಂದರೆ ಇದ್ರೂ ಸಹ ಸ್ವರ್ಣ ಗೌರಿ ಅಥವಾ ನಿಮ್ಮ ಮನೆಯಲ್ಲಿ ಮಾಡುವಂತ ಗೌರಿ ಪೂಜೆಯಿಂದ ಅದು ಸರಿ ಮಾಡ್ಕೊಳ್ಬಹುದು ಅದಕ್ಕಾಗಿ ಸರಿಯಾದ ವಿಧಾನದಲ್ಲಿ ಪೂಜೆಯನ್ನ ಮಾಡ್ರಿ ಮೊದಲೇದಾಗಿ ಕೈ ಮುಗಿದು ಗಣಪತಿ ಸ್ಮರಣೆಯನ್ನ ಮಾಡ್ಕೊಂಡ್ಬಿಡ್ಬೇಕು ವಕ್ರತುಂಡ ಮಹಾಕಾಯ ಕೋಟಿ ಸೂರ್ಯ ಸಮಪ್ರಭ ನಿರ್ವಿಘ್ನಂ ಕೊರ್ಮೆ ದೇವ ಸರ್ವಕಾರು ಸರ್ವದಾ ನಮ್ಮ ಎಲ್ಲ ಮಾಡುವಂತಹ ಪೂಜೆಗಳಿಗೆ ವಿಘ್ನ ಇಲ್ಲದೆ ನಿರ್ವಿಘ್ನದಿಂದ ಸಾಗಲಿ ನಾ ಮಾಡುವಂತಹ ಪೂಜೆ ಗೌರಿಗೆ ಮುಟ್ಲಿ ಅಂತ ಬೇಡ್ಕೊಂಡು ಗಣಪತಿ ಸ್ಮರಣೆಯೊಂದಿಗೆ ಈಗ ಗೌರಿ ಪೂಜೆಯನ್ನ ಶುರು ಮಾಡೋಣ ಪೂಜೆ ಮಾಡೋಕ್ಕಿಂತ ಮುಂಚೆ ನೀವು ಪೂಜೆಗೆ ಇಟ್ಕೊಂಡಿರುವಂತಹ ಕಲಶವನ್ನ ಪೂಜೆ ಮಾಡ್ಕೊಳ್ಬೇಕು ದೇವರ ಮುಂದೆ ಇರುವಂತಹ ದೀಪಗಳನ್ನ ಪೂಜೆ ಮಾಡ್ಕೊಳ್ಬೇಕು ನಂತರ ಗೌರಿಯನ್ನು ಆಹ್ವಾನ ಮಾಡ್ಕೊಳ್ತಿರ್ತದೆ ನೀವು ಈಗ ನಿಮ್ಮ ಬಲಗೈಯನ್ನು ಗೌರಿ ಮುಟ್ಟಬೇಕು ಅಂದರೆ ಕಲಶವನ್ನು ಮುಟ್ಟಬೇಕು ನಿಮ್ಮ ಎಡಗೈಯನ್ನು ನಿಮ್ಮ ಹೃದಯ ಹೃದಯನ್ನ ಮುಟ್ಕೊಳ್ಬೇಕು ಈಗ ನಾ ಮಂತ್ರವನ್ನು ಹೇಳ್ತೀನಿ ಸರಿಯಾಗಿ ಕೇಳ್ಕೊಳ್ರಿ ಓಂ ಆವಾಹಿತೋ ಭವ ಸ್ನಾಪಿತೋವ ಸನ್ನಿಹಿತೋ ವ ಕುಂಠಿತೋ ವ ಸುಪ್ರಸನ್ನೋ ಭವ ವರದೋ ಸಾನಿಧ್ಯಂಕುರು ದೇವೇಶ ಸರ್ವ ಸಂಪತ್ಕರೋ ಭವ ಶ್ರೀ ಸ್ವರ್ಣ ಗೌರಿ ದೇವತಾ ಅಭ್ಯನ್ಮಾ ಕಲ್ಶಸ್ಪಿನ್ ಸನ್ನಿಧಿಮ್ ಕುರು ಹೇಳಿ ಒಂದು ಹೂ ಮತ್ತು ಅಕ್ಷತೆಯನ್ನು ಕಲ್ಸಕ್ಕೆ ಹಾಕಬೇಕು ನಂತರ ವಿಳೆಯದೆಲೆಯಲ್ಲಿ ಆ ಹದಿನಾರು ಎಳೆ ದಾರವನ್ನ ಮಾಡಿ ಇಟ್ಕೊಂಡಿರ್ತಿಲ್ಲ ಅದನ್ನ ವಿಳೆಯದೆಲೆಯಲ್ಲಿ ಹಾಕಿ ಗೌರಿ ಮುಂದೆ ಇಡಬೇಕು ಇತಿ ದೋ ರಂ ಅಂತ ಹೇಳಿ ಆ ದಾರಕ್ಕೂ ಕೂಡ ಶೋರ್ ಪೂಜೆ ಇರ್ತದೆ ಅದಕ್ಕಾಗಿ ದಾರವನ್ನ ಗೌರಿ ಮುಂದೆ ಇಡಬೇಕು ಮೊದಲು ಗೌರಿಗೆ ಧ್ಯಾನವನ್ನ ಮಾಡ್ಕೊಳ್ಬೇಕು ನಾ ಧ್ಯಾನ ಅಂತ ನಾ ಹೇಳ್ತೀನಿ ನೀವು ಕೈ ಮುಗಿದ್ರೆ ಸಾಕು ಪೂರ್ಣೇಂದು ಇಂದು ದೇವಿ கோட்டிசூரியஸ்மிரம் ரனசயுத்தாராச்சிரமசூத்தேணோதம் ருதிராணிம் ருதிரமாரிக்கம் சமஸ்தோக்கி சர்ணோரிம் நமாம் அந்தளிக்கை முகது ஹனம் சர்பமே அந்தே கையில் அக்தையன்ட் கொண்டு ஆஹ்வனம் கொள்ளு ஆகச்சேவீஸ்லோக்கூத்தம் பிபிரம்மோஜாணோ ஆஹாயமே ஃபாம்வி பூஜாவல் தயம் கருமீ ஸ்திரா ಶ್ರೀ ಸ್ವರ್ಣಗೌರಿ ದೇವತಾಭಿಮ ಆಹ್ವಾನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ಆಸನಾರ್ಥೆ ಅಕ್ಷತಾಂ ಸಮರ್ಪಯಾಮಿ ನಾನು ಈ ಒಂದು ಮಂಟಪ ಏನು ಮಂಟಪ ಇಟ್ಟಿರ್ತೀರಿ ಅಥವಾ ಏನು ಮಣೆ ಇಟ್ಟಿರ್ತಿರಲ್ಲ ಅಲ್ಲಿ ದೇವಿ ಬಂದು ಕೂಡು ಅಂತ ಹೇಳಿ ಅಕ್ಷತೆಯನ್ನು ಹಾಕಬೇಕು ಈಗ ಬಂದಂಥ ದೇವಿಗೆ ಪಾದಯೋ ಪಾದ್ಯಂ ಅಂತ ಹೇಳಿ ಕಾಲುಗಳಿಗೆ ನೀರು ಅಂತಂದರೆ ಸುವಾಸಿತಂ ಜಲಂ ರಮ್ಯಂ ಸರ್ವತೀರ್ಥ ಸಮಭವಂ ಪಾದ್ಯಂ ಗ್ರಹಾಣ ದೇವಿತ್ವ ಸರ್ವದೇವ ನಮಸ್ಕೃತೆ ಶ್ರೀ ಸ್ವರ್ಣಗೌರಿ ಪಾದಯೋ ಪಾದ್ಯಂ ಸಮರ್ಪಯಾಮಿ ಕೈ ತೊಳ್ಕೊಳ್ಳಿಕ್ಕೆ ನೀರು ಶುದ್ಧ ಕಂಚ ಪಾತ್ರಸ್ಥಂ ಮಿಶ್ರಿತಂ ಅರ್ಘ್ಯಂ ದಾಸ್ಯಾಮಿ ತೇ ದೇವಿ ಗ್ರಹಾಣ ಪೂಜಿತೆ ಪಾದಯೋ ಪಾದ್ಯಂ ಸಮರ್ಪ್ಯಾಮಿ ಹಸ್ತಿಯೋ ಅರ್ಘ್ಯಂ ಅಂತ ಅಂತೇಳಿ ಎರಡು ಸಲ ಹೂವಿನಿಂದ ನೀರನ್ನು ಪ್ರೋಕ್ಷಣೆ ಮಾಡಬೇಕು ನಂತರ ಮತ್ತೊಂದು ಸಲ ಹೂವಿನಿಂದ ಪ್ರೋಕ್ಷಣೆಯನ್ನು ಮಾಡಿ ಹೇಳಬೇಕು ಕಲಶಾನೀತಂ ಚಂದನಾಗ ಸಂಯುತಂ ಗ್ರಹಾಣಾಚಮನಂ ದೇವಿ ಮಯಾ ಅಂತ ಹೇಳಿ ಶ್ರೀ ದೇವತಾ ಭಿಮ ಮುಖೆ ಆಚಮಣಿಯಂ ಅಂದರೆ ಕುಡಿಲಿಕ್ಕೆ ನೀರು ಈಗ ಮಧುಪರ್ಕವನ್ನು ಮಾಡ್ಕೋಬೇಕು ಮೊಸರು ತುಪ್ಪ ಜೈನುತುಪ್ಪಗಳಲ್ಲಿ ಯಾವುದಾದ್ರಲ್ಲಿ ಒಂದು ಒಂದು ಹೂವನ್ನು ಎದ್ದಬೇಕು ಮೊಸರಿನಲ್ಲಿ ಅಥವಾ ತುಪ್ಪದಲ್ಲಿ ಜೈನುತುಪ್ಪನಲ್ಲಿ ಎದ್ರಲ್ಲಾದರೂ ಒಂದು ಹೂವನ್ನು ಎದ್ದು ಸ್ವರ್ಣಗೊರಿ ದೇವತಾಭಿನ್ಮಾ ಮಧುಪರ್ಕ ಸ್ನಾನ ಸಮರ್ಪಿಯಾಮಿ ಅಂಥೇಳಿ ಪಂಚಾಮೃತ ಸ್ನಾನ ವರ್ಷಕ್ಕೆ ಸಾಮಾನ್ಯವಾಗಿ ಪಂಚಾಮೃತ ಅಭಿಷೇಕ ಬೇರೆ ಬೇರೆಯಾಗಿ ಮಾಡ್ಲಿಕ್ಕೆ ಬರೋದಿಲ್ಲ ಅದಕ್ಕಾಗಿ ಪಂಚಾಮೃತ ಏನೇನು ಮಾಡಬೇಕು ಅಂದರೆ ಎಲ್ಲವನ್ನೂ ಸೇರಿಸಿ ಇಟ್ಕೊಂಡಿರಬೇಕು ಪಯೋದಧಿ ಘೃತೋಪೇತಂ ಶರ್ಕರ ಮಧು ಸಂಯುತಂ ಪಂಚಾಮೃತ ಸ್ನಾನ ಗ್ರಹಾಣಾಭಿಷ್ಟದಾಯಿಕೆ ಅಂತ ಹೇಳಿ ಮೊದಲು ಒಂದು ಹೂವಿನಿಂದ ಸ್ನಾನಂ ಸಮರ್ಪಿಯಾಮಿ ಅಂತ ಹೇಳಬೇಕು ನಂತರ ಪಂಚಾಮೃತ ಸ್ನಾನಂ ಅಂತ ಹೇಳಿ ಮತ್ತೊಂದು ಹೂವನ್ನು ಇದ್ದುಕೊಂಡು ಆ ಪಂಚಾಮೃತ ಸ್ನಾನಂ ಸಮರ್ಪಿಯಾಮಿ ಅಂಥೇಳಿ ಮತ್ತು ಮೂ ಇನ್ನೊಂದು ಮ ಮತ್ತೆ ಹೂವನ್ನು ತೊಗೊಳ್ಬೇಕು ಶುದ್ಧೋದಕ ಸ್ನಾನಮಂ ಸಮರ್ಪಿಯಾಮಿ ಅಂಥೇಳಿ ಮತ್ತೆ ಹೂವಿನಿಂದ ನೀರನ್ನು ಪ್ರೋಕ್ಷಣೆಯನ್ನು ಮಾಡಿ ನಂತರ ಆಕೆಗೆ ಗೆಜ್ಜೆ ವಸ್ತ್ರವನ್ನು ಇರಿಸಬೇಕು ಗೌರಿಗೆ ಗೆಜ್ಜೆ ವಸ್ತ್ರ ಹದಿನೆಂಟು ಪ್ಲಸ್ ಎರಡು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕು ಗೆಜ್ಜೆ ವಸ್ತ್ರವನ್ನು ಏರಿಸಬೇಕಾದ್ರೆ ಸುರಾಜಿತಾಂಗ್ರಿ ಯುಗಲೆ ದುಕುಲವತನ ಪ್ರಿಯೆ ವಸ್ತ್ರಯುಗ್ಮಂ ಪ್ರದರ್ಶಿಯಾಮಿ ಗ್ರಹಾಣ ಶಿವವಲ್ಲಭೆ ಅಂಥೇಳಿ ವಸ್ತ್ರೋಪವಸ್ತ್ರ ಕಾರ್ಪಾಸ ವಸ್ತ್ರ ಹೇಳಿ ವಸ್ತ್ರಯುಗ್ಮಂ ಸಮರ್ಪಯಾಮಿ ಸಮರ್ಪಿಯಾಮಿ ಹೇಳಿ ಇರಿಸಬೇಕು ಅದ್ರಿಗೆ ಗೆಜ್ಜೆ ವಸ್ತ್ರ ಅಲ್ಲ ಪ್ಲಸ್ ಎರಡೇನು ಇರ್ತದಲ್ಲ ಅದು ಕುಬುಸ ಅಂತ ಹೇಳ್ತೀವಿ ಅಂದ್ರೆ ಬ್ಲೌಸ್ ಅಂತ ಹೇಳ್ತೀವಿ ಅದಕ್ಕೆ ಹೇಳಬೇಕು ಕಂಚು ಕಿಂ ಉಪವಸ್ತ್ರ ಚ ನಾನಾ ರತ್ನೈ ಬಿಡಾಯಿತಂ ಗ್ರಹಾಣತ್ವ ದೇಯಾ ಸಿಂಧು ಜಗದೀಶ್ವರಿ ಪಾರ್ವತಿ ಅಂತ ಹೇಳಿ ಗೆಜ್ಜೆ ವಸ್ತ್ರವನ್ನು ಎರಡು ಜೊತೆ ಇಟ್ಕೊಂಡು ಏರಿಸಬೇಕು ನಂತರ ಆಕೆಗೆ ಗಂಧವನ್ನ ಹಚ್ಚಬೇಕು ಗಂಧವನ್ನ ಹಚ್ಚಬೇಕಾದ್ರೆ ಶ್ರೀಖಂಡಂ ಚಂದನಂ ದಿವ್ಯಂ ಗಂಧ ಹನೋಹರಂ ವಿಲೇಪನಂ ಸರ್ವಶ್ರೇಷ್ಠಂ ಚಂದನಂ ಪ್ರತಿ ಹತಾಂ ಅಂತ ಹೇಳಿ ಚಂದನವನ್ನ ಹಚ್ಚಬೇಕು ಅಂದ್ರೆ ಗಂಧವನ್ನ ಹಚ್ಚಬೇಕು ಆಮೇಲೆ ಅರಿಶಿನ ಏರಿಸ್ಬೇಕು ಸೌಭಾಗ್ಯ ಶುಭದೇ ದೇವಿ ಸರ್ವ ಮಂಗಲ್ ದಾಯಿನಿ ಗ್ರಹಣ ಪರಮೇಶ್ವರಿ ದರ್ಶನವನ್ನು ಇರಿಸಿ ಕುಂಕುಮವನ್ನು ಇರಿಸಬೇಕು ಕುಂಕುಮಂ ಕಾಂತಿದ ದಿವ್ಯಂ ಸರ್ವಕಾರ್ಯ ಫಲಪ್ರದಂ ಕುಂಕುಮೇನ ಏನು ಆರ್ತಿದೆ ದೇವಿ ಗ್ರಹಣ ವರ್ಧೋಭವ ಅಂತ ಹೇಳಿ ಕುಂಕುಮವನ್ನು ಎರಿಸಿ ನಂತರ ಸಿಂಧೂರವನ್ನು ಇರಿಸಬೇಕು ವಿಳೆದಿಲೆ ತಗೊಂಡು ಅದಕ್ಕೆ ಸ್ವಲ್ಪ ತುಪ್ಪವನ್ನು ಹಚ್ಚಿ ಅದನ್ನ ದೀಪಕ್ಕೆ ಹಿಡಬೇಕು ಅದು ಕಜ್ಜಲ ಅಂತ ಹೇಳಿ ಕ ಕಾಡಿಗೆ ಹಾಕ್ತ ದೇವರಿಗೆ ಕಾಡಿಗೆಯನ್ನು ಹಚ್ಬೇಕು ಚಾರು ರೂಪೆ ಚಾರು ನೇತ್ರೇ ಲೋಲಾಕ್ಷಿ ಚಾರು ರೂಪಿಣಿ ನೇತ್ರಾಲಂಕಾರ ಅರ್ಥಂ ಕಜ್ಜಲಂತೆ ದಾಮಿ ಅಂತ ಹೇಳಿ ಆಕೆಗೆ ಕಣ್ಣಿಗೆ ಸ್ವಲ್ಪ ಕಾಡಿಗೆ ಹಚ್ಚಬೇಕು ನಂತರ ಕೈಯಲ್ಲಿ ಅಕ್ಷತೆ ಹಿಡಿದು ಮಂಗಲಸೂತ್ರ ಸಮರ್ಪಯಾಮಿ ಯಜ್ಞೋಪವೀತಂ ಸಮರ್ಪಯಾಮಿ ಅಂತ ಹೇಳಿ ಅಕ್ಷತೆ ಹಾಕಬೇಕು ನಂತರ ಕಂಕಣಂ ಸಮರ್ಪಯಾಮಿ ಅಂದರೆ ಆಕೆ ಕೈಗೆ ಬಳೆ ಅಂತ ಹೇಳಿ ಕಂಕಣಂ ಸಮರ್ಪಯಾಮಿ ನಾನಾ ಅಲಂಕಾರ ಆಭರಣಾನಿ ಸಮರ್ಪಯಾಮಿ ಹೇಳಿ ಅಕ್ಷತಾಂ ಸಮರ್ಪಿಯಾಮಿ ಹೇಳಿ ನಂತರ ಹೂವನ್ನು ಇರಿಸಬೇಕು ಆಕೆಗೆ ನಾನಾ ಥರದ ಹೂಗಳನ್ನ ಇರಿಸಿ ಅಲಂಕಾರವನ್ನು ಮಾಡಬೇಕು ಹದಿನಾರು ತರದ ಪತ್ರಿ ಇದ್ರೆ ಪತ್ರಿ ತುಳಸಿ ಎಲ್ಲ ತರಹದ ಪತ್ರೆಗಳನ್ನು ಆಕೆಗೆ ಏರಿಸ್ತಾರೆ ಆ ರೀತಿ ಎಷ್ಟು ಸಿಗುತ್ತೋ ನಿಮ್ಗೆ ಅಷ್ಟು ಪತ್ರೆಗಳನ್ನು ಏನಿಸ್ಬೇಕು ನಂತರ ನಾನಾ ತರಹದ ಹೂಗಳನ್ನ ಅಲಂಕಾರಕ್ಕೆ ಆಮೇಲೆ ಆಕೆಗೆ ಅಷ್ಟೋತ್ತರವನ್ನ ಹೇಳ್ತಾ ಹೂಗಳನ್ನ ಏರ್ಸ್ಬೇಕು ಆ ಅಷ್ಟೋತ್ತರನ್ನ ಈ ವಿಡಿಯೋ ಕೇಳದ್ ಹಾಕಿರ್ತೀನಿ ಆಮೇಲೆ ನೀವು ಒಂದು ಹೇಳ್ತಾ ಹೂಗಳನ್ನ ಏರಿಸ್ರಿ ನಂತರ ಅಲ್ಲಿ ಏನು ದಾರ ಇಟ್ಟಿರ್ತಿರ್ಲಾ ಆ ದಾರಕ್ಕೂ ಅರ್ಶನ ಕುಂಕುಮ ಗಂಧ ಅಕ್ಷಪ ಎಲ್ಲ ಏರಿಸಿ ಅದಕ್ಕೆ ಹದಿನಾರು ನಾಮಗಳವ ఆ నామగల్న ಹೇಳ್ತಿನಿ ನೀವು ಅಕ್ಷತೆಯನ್ನು ಹಾಕುತ್ತ ಹೋಗ್ರಿ 16 ಎಳೆಗೂ ಒಂದೊಂದು ಹೆಸರು ಇರುತ್ತದ ಶಿವಾಯ ನಮಃ ಪ್ರಥಮಗ್ರಂತಿಂ ಪೂಜಯಾಮಿ ಭವಾನೇನಮಹಾ ದ್ವಿತೀಯಗ್ರಂತಿಂ ಪೂಜಯಾಮಿ ರುದ್ರಾಣೇನಮಹಾ ತೃತೀಯಗ್ರಂತಿಂ ಪೂಜಯಾಮಿ ಗಿರಿಜಾಯ ನಮಃ ಚತುರ್ಥಗ್ರಂತಿಂ ಪೂಜಯಾಮಿ ಕಾಂತಾಯ ನಮಃ ಪಂಚಮಗ್ರಂತಿಂ ಪೂಜಯಾಮಿ ಹರಕಾಂತಾಯ ನಮಃ ಷಷ್ಠಗ್ರಂತಿಂ ಪೂಜಯಾಮಿ ಸಿಂಹವಾಹನಾಯ ನಮಃ සමගති පූජයාමේ අambiිකා එනම අෂ්ටමග්‍රන්ති පූජයාමේ විශාල වක්ෂස්ථලා එනම නෝවමග්‍රතිම් පජයාමේ යකදහරන්න එනම දශමග්‍රති පූජයාමේ කුම්බස්තන්නේ එනමහා ඒ ආදශග්‍රන්තිම් පූජයාමේ නීල කට අප්‍රියා එනම වාදශක්‍රතිම් පූජයාමේ මන්දස්මිතා එන්නම ත්‍රියෝදශග්‍රතිම් පූජයාමේ උත්පලක්ෂ එන්නමහා චතුර්දශග්‍රතිම් පූජයාමේ ලෝක වධතා එන්නමහා පංච දශක්‍රති පූජයාේ ಸ್ವರ್ಣಗೌರೇ ನಮ್ಮ ಷೋಡಶ ಗ್ರಂಥಿಂ ಪೂಜೆಯಾಮಿ ಅಂತೇಳಿ ಹದಿನಾರು ನಾಮಗಳಿಂದ ಆ ಗ್ರಂಥಿಗೆ ಅಕ್ಷತೆಯನ್ನು ಹಾಕಿ ಪೂಜೆ ಮಾಡಬೇಕು ನಂತರ ಈಗ ಆಕೆಗೆ ಉಡಿಯನ್ನು ತುಂಬಬೇಕು ಹದಿನಾರು ಹಣ್ಣುಗಳಿಂದ ಹದಿನಾರು ಥರದ ಹಣ್ಣುಗಳು ಸಿಕ್ಕರೆ ನಡೀತದ ಅಕಸ್ಮಾತ್ ಇಲ್ಲ ಅಂದರೆ ಹದಿನಾರು ಬಾಳೆಹಣ್ಣುಗಳನ್ನು ಅಲ್ಲಿಟ್ಟು ಆಕೆಗೆ ಗೌರಿಗೆ ಉಡಿಯನ್ನು ತುಂಬಬೇಕು ನಾ ಮುಂದೆ ತುಂಬಿಟ್ಟೆನಿಲ್ಲ ಅದೇ ರೀತಿಯಾಗಿ ಆಕೆಗೆ ಹದಿನಾರು ಹಣ್ಣುಗಳನ್ನು ಬಾಳೆಹಣ್ಣುಗಳನ್ನು ಉಡಿ ತುಂಬಬೇಕು ಈ ರೀತಿಯಾಗಿ ಆದ್ಮೇಲೆ ಧೂಪ ದೀಪ ನೈವೇದ್ಯ ಇರ್ತದೆ ಸ್ವರ್ಣಗೌರಿಗೆ ಏನ್ ನೈವೇದ್ಯ ಅಂದ್ರೆ ಹದಿನಾರು ಕರಿಗೆಡಬು ಮತ್ತು ಅಂಬೋಡಿ ಮಾಡ್ತಿರೋ ಅಥವಾ ಬಜ್ಜಿ ಮಾಡ್ತಿರೋ ಏನ್ ಮಾಡ್ತಿರೋ ಒಟ್ಟು ಹದಿನಾರು ನೈವೇದ್ಯ ಇರ್ತದೆ ಆಮೇಲೆ ಅನ್ನ ಸಾರು ಚಟ್ನಿ ಕೋಸಂಬರಿ ಪಾಯಸ ಎಲ್ಲವೂ ಅಡುಗೆ ನೈವೇದ್ಯಕ್ಕೆ ಇರ್ತದೆ ಆ ದಿನ ಕೆಲವರು ಕರಿಗೆಡಬು ಮಾಡ್ತಾರೆ ಗಣೇಶ ಚೌತಿ ದಿವಸ ಕೆಲವರು ಕುಚ್ಚಿದ ಕಡುಬು ಅಂದ್ರೆ ಒಗಿ ಮೇಲೆ ಬೇಯಿಸಿದಂತ ಕಡುಬು ಮಾಡ್ತಾರ ಅದು ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇರ್ತದೋ ಆ ಪದ್ಧತಿಯಿಂದ ಮಾಡ್ರಿ ನೈವೇದ್ಯ ಅಡುಗೆಯಲ್ಲೇ ಬಡಿಸಿ ನೈವೇದ್ಯವನ್ನು ಮಾಡಬೇಕು ನೈವೇದ್ಯ ಮಧ್ಯ ಪಾನೀಯಂ ಸಮರ್ಪಯಾಮಿ ಅಂತ ಒಂದು ಲೋಟದಲ್ಲಿ ನೀರಿಡಬೇಕು ನಂತರ ಆಕೆಗೆ ಹಣ್ಣು ಕಾಯಿ ಒಡೆದು ತೆಂಗಿನಕಾಯಿ ಒಡೆದು ಅದ್ರ ಜೊತೆ ಹಣ್ಣುಗಳನ್ನ ಇಟ್ಟು ನೈವೇದ್ಯ ಮಾಡಬೇಕು ಅದಾದ್ಮೇಲೆ ತಾಂಬೂಲ ನೈವೇದ್ಯ ಮಾಡಬೇಕು ತಾಂಬೂಲಂ ಸಮರ್ಪಯಾಮಿ ಸುವರ್ಣ ಪುಷ್ಪ ದಕ್ಷಿಣ ಅಂತೇಳಿ ಅಂತ ಹೇಳಿ ತಾಂಬೂಲ ದಕ್ಷಿಣ ಇಟ್ಟು ಅದನ್ನು ನೈವೇದ್ಯ ಮಾಡಬೇಕು ನಂತರ ಆಕೆಗೆ ಹದಿನಾರು ಹೂರ್ಣ ಆರತಿ ಮಾಡ್ತಾರೆ ಕೆಲವ್ರ ಮನೆಯಲ್ಲಿ ಕೆಲವರು ಅಕ್ಕಿ ಮತ್ತು ಅಕ್ಕಿ ಹಿಟ್ಟಿಂದು ಬೆಲ್ಲದ ಸೇರಿಸಿ ಮಾಡ್ತಾರ ಕೆಲವರು ಕೊಬ್ಬರಿ ಬೆಲ್ಲದ ಆರತಿ ಮಾಡ್ತಾರ ನಿಮ್ಮ ಮನೆಯಲ್ಲಿ ಯಾವ ಪದ್ಧತಿ ಇರುತ್ತೋ ಒಟ್ಟು ಹದಿನಾರು ಆರತಿಗಳನ್ನ ಮಾಡಿ ಆಕೆಗೆ ಆರತಿಯನ್ನ ಮಾಡಬೇಕು ಆರತಿ ಆದ್ಮೇಲೆ ಮಂತ್ರ ಪುಷ್ಪಾಂಜಲಿ ಹೇಳಬೇಕು ನಮಸ್ತೆ ಸರ್ವಲೋಕಾನಾಮ್ ಜನನ್ಯೇ ಪೂರ್ಣಮೂರ್ತಿಯೇ ನಮಸ್ತೆ ಗೌರಿ ಕಲ್ಯಾಣಿ ನಮಸ್ತೆ ಶಂಕರ ಪ್ರಿಯೆ ಶ್ರೀ ಸ್ವರ್ಣಗೌರಿ ದೇವತಾಭಿಮಾ ಅಂತ ಪುಷ್ಪಾಂಜಲಿ ಸಮರ್ಪೆಯಾಮಿ ಅಂತ ಹೇಳಿ ಛತ್ರಂ ಸಮರ್ಪೆಯಾಮಿ ಝಾಮರಂ ಸಮರ್ಪಿಯಾಮಿ ಗೀತಂ ಸಮರ್ಪಿಯಾಮಿ ದತ್ತಂ ಸಮರ್ಪಿಯಾಮಿ ವಾದ್ಯಂ ಸಮರ್ಪರ್ಪಿಯಾಮಿ ಸಮಸ್ತ ರಾಜೋಪಚಾರಾರ್ಥೆ ಅಕ್ಷತಾಂ ಸಮರ್ಪೆಯಾಮಿ ಅಂತ ಅಕ್ಷತೆ ಹಾಕಬೇಕು ಇನ್ನು ಧಾರ ಕಟ್ಕೊಳ್ಳಿಕ್ಕೆ ವಿಶೇಷವಾದ ಮಂತ್ರ ಅದ ಮತ್ತು ಆಕೆಯನ್ನು ಯಾವ ರೀತಿ ವಿಸರ್ಜನೆ ಮಾಡಬೇಕು ಮತ್ತು ಯಾವ ಸಮಯದಲ್ಲಿ ವಿಸರ್ಜನೆ ಮಾಡಬೇಕು ಆ ಸುಂದರವಾದ ಒಂದು ಕಥೆ ಅದ ಒಂದು ವಿಶೇಷವಾದ ಸ್ತೋತ್ರವನ್ನು ಆ ದಿನ ಹೇಳಲಿಕ್ಕೆ ಹೇಳ್ಕೊಡ್ತೀನಿ ಅಂತ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ ನಮಸ್ಕಾರ